ಸಹಕಾರ ಸಂಘಗಳಲ್ಲಿ ಸರ್ಕಾರ ಹಸ್ತಕ್ಷೇಪ ಮಾಡಬಾರದು, ಶಾಸಕ ಕಾಗೆ ಅಭಿಮತ. ಸಹಕಾರ ಕ್ಷೇತ್ರಗಳಲ್ಲಿ ಸರ್ಕಾರ ಹಸ್ತಕ್ಷೇಪ ಮಾಡಬಾರದೆಂದು ಕಾಗವಾಡ ಶಾಸಕ ರಾಜು ಕಾಗೆ ಹೇಳಿದರು. ಅವರು ಸೋಮವಾರದಂದು ಉಗಾರ್ ಬಿಕೆ ಗ್ರಾಮದಲ್ಲಿ hukkeri ತಾಲೂಕಿನ ಹುಲ್ಲೊಳ್ಳಿ ಗ್ರಾಮದ ಅರಿಹಂತ ಸೌಹಾರ್ದ ಸಹಕಾರಿ ಸಂಘವು ಉಗಾರ್ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿದ್ದ ಶಾಖಾ ಕಟ್ಟಡವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಗ್ರಾಮೀಣ ಭಾಗದಲ್ಲಿ ರೈತರು, ಕೃಷಿ ಕೂಲಿಕಾರರು ಹಾಗೂ ಬೀದಿ ವ್ಯಾಪಾರಿಗಳು ಸಾಲ ಪಡೆದು ಉದ್ಯೋಗ ಮಾಡಲು ರಾಷ್ಟ್ರೀಕೃತ ಬ್ಯಾಂಕುಗಳು ಹಲವಾರು ನಿಬಂಧನೆಗಳನ್ನು ಹಾಕಿ ಸತಾಯಿಸುತ್ತವೆ. ಇಂತಹ ಸೌಹಾರ್ದ ಸಹಕಾರ ಸಂಘಗಳು ಉದ್ಯೋಗ ಮಾಡುವವರಿಗೆ ಸುಲಭ ರೀತಿಯಲ್ಲಿ ಸಾಲ ನೀಡುತ್ತವೆ. ಇಂತಹ ಸಂಸ್ಥೆಗಳಿಗೆ ಸರ್ಕಾರ ದಿನಕ್ಕೊಂದು ಕಾನೂನು ತಂದು ಸಹಕಾರ ಸಂಸ್ಥೆಗಳ ಕೈ ಕಟ್ಟುತ್ತಿರುವುದು ಸರಿಯಲ್ಲ ಎಂದರು. ಅರಿಹಂತ ಸೌಹಾರ್ದ ಸಹಕಾರಿ ಸಂಘವು ಕೇವಲ ಹತ್ತಾರು ವರ್ಷಗಳಲ್ಲಿ 10 ಶಾಖೆಗಳನ್ನ ಹೊಂದಿ ನೂರಾರು ಕೋಟಿ ರೂಪಾಯಿ ವ್ಯವಹಾರ ನಡೆಸುತ್ತಿದೆ ಎಂದರೆ ಅಲ್ಲಿನ ಆಡಳಿತ ಮಂಡಳಿಯ ಪಾರದರ್ಶಕ ಆಡಳಿತ, ಸಿಬ್ಬಂದಿಗಳ ಸೇವಾ ನಿಷ್ಠೆ ಹಾಗೂ ಗ್ರಾಹಕರ ಪ್ರಾಮಾಣಿಕತೆಯೇ ಕಾರಣ ಎಂದ ಅವರು, ಈ ಸಂಸ್ಥೆ 100 ಶಾಖೆಗಳನ್ನ ಹೊಂದಲಿ ಎಂದು ರಾಜು ಕಾಗೆ ಶುಭ ಹಾರೈಸಿದ್ರು.
ಮತ್ತು ರಾಜ್ಯ ಸರ್ಕಾರದ ಕೆಲವು ಧೋರಣೆಗಳಿಂದ ಇವತ್ತು ಯಾವುದೇ ಸರ್ಕಾರ ಕ್ಷೇತ್ರದಲ್ಲಿ, ಸಕ್ಕರೆ ಕಾರ್ಖಾನೆ ಇರಲಿ, ಬ್ಯಾಂಕಿಂಗ್ ವ್ಯವಸ್ಥೆ ಇರಲಿ, ಸರ್ಕಾರ ರಂಗದಲ್ಲಿ ಏನೂ ನಾವು ವ್ಯವಸ್ಥೆ ಮಾಡೋದಾದ್ರೆ ಅಲ್ಲಿಗೆ ನಮಗೆ ಸರ್ಕಾರ ಹಸ್ತಕ್ಷೇಪ ಮಾಡಿದ ನಂತರ ನಮಗೆ ಬಹಳ ತೊಂದರೆಗಳಾಗ್ತಾ ಇದ್ದಾವೆ. ಇವತ್ತು ಮೊನ್ನೆನೇ ಬೇಕು, ನಿಮಗೆ ಸ್ವತಂತ್ರತೆ ಕೊಡಬೇಕು. ನಿಮ್ಮ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ನಿಮ್ಮದೇ ಆದಂತಹ ಒಂದು ವ್ಯವಹಾರದ ಎಷ್ಟೇ ಬ್ಯಾಂಕ್ಗಳು ಓಪನ್ ಆಗಿ ಅದೇ ಒಂದು ವರ್ಷದಲ್ಲಿ ಮುಳುಗಿದ್ದು ಸಾಕಷ್ಟು 40 ವರ್ಷದಿಂದ ನಾವು ನೋಡ್ತಾ ಬಂದಿದ್ದೀವಿ. ಒಂದೇ ವರ್ಷದಾಗ ಮುಳುಗಿದ. ನಾವು ಏನ್ ಡಿಪಾಸಿಟ್ ಇರ್ತಾರಲ್ಲ ನಿಮ್ಮ ಬ್ಯಾಂಕಿಂಗ್ ವ್ಯವಹಾರದವ್ರ ಕಡೆಯಿಂದ ಸರ್ಕಾರದವ್ರ ಕಂಡೀಷನ್ ಹಾಕೋರ್ದಾರ, ನೀವು ಕಂಪಲ್ಸರಿ ನಮ್ಮ ಬ್ಯಾಂಕಿಂಗ್ ವ್ಯವಸ್ಥೆ ನಡ್ಲಿಕ್ಕೆ ಆಗಲ್ಲ. ಇವೆಲ್ಲ ವಸ್ತುಗಳು ಇಟ್ಟಿದ್ರಲ್ಲ ಅವ್ರು ಸರ್ಕಾರ ಬೆಂಗಳೂರದಾಗ ಕರ್ಸಾತಾರ. ನಾ ಏನಿಲ್ಲ ಹೋಗಿ ಬೆಂಗಳೂರಿಗೆ ಯಾಕೆ ಕರ್ಸ್ತೀರಿ? ನಾವು ವಯಸ್ಸಾಗ ಇದ್ದವು 80 ವರ್ಷ 90 ವರ್ಷ ಹೆಣ್ಮಕ್ಳ ತಾಯಿ ಹೆಸರು ಇಟ್ಟಿದ್ದೆವು. ಈಗ ನಮ್ಮಲ್ಲಿ ಒಂದು ಉದಾಹರಣೆ ಬಿರಾಜ್ ಅಂತ ಹೇಳಿ ನಮ್ಮ ಅವ್ರ ಮದರ್ ತೀರ್ಕೊಂಡು ಹೋಗಿದ್ದಾರೆ ಏನ್ರಿ. ಅವ್ರು ತಿರ್ಕೊಂಡು ಹೋದ ಆ ಡಿಪಾಸಿಟ್ ಹೆಂಗ್ ತಗೊಳ್ರಿ? ಅವ್ನು ಬಂದಾಗ ಮದರ್.
ಯೋಗ ಯೋಗ ಎಂದರೆ ಇದಪ್ಪ. ದಿವ್ಯ ಸಾನ್ನಿಧ್ಯವನ್ನ ನಾಂದನಿಯ ಪರಮಪೂಜ್ಯ ಸ್ವಸ್ತಿ ಶ್ರೀ ಜಿನಸೇನ ಭಟ್ಟಾರಕ ಪಟ್ಟಾಚಾರ್ಯರು ವಹಿಸಿ ಆಶೀರ್ವಚನ ನೀಡುತ್ತಾ, ನನಗೆ ಈಗ 25 ವರ್ಷ, ಈ ಸಂಸ್ಥೆ ಪ್ರಾರಂಭಗೊಂಡು 25 ವರ್ಷ, ನಾನು ದೀಕ್ಷೆ ಪಡೆದು 5 ವರ್ಷವಾಗಿದೆ. ಉಗಾರದಲ್ಲಿ ಅರಿಹಂತ ಸೌಹಾರ್ದ ಸಹಕಾರಿ ಸಂಘವು ಪ್ರಾರಂಭವಾಗಿ 5 ವರ್ಷ, ಅದಕ್ಕೆ ಅನ್ನೋದು ಯೋಗ ಯೋಗ ಅನ್ನೋದು ಇದಪ್ಪ ಎಂದು ಮಾರ್ಮಿಕವಾಗಿ ನುಡಿದ್ರು. ಈ ಸಂಸ್ಥೆಗೆ ನಾನು ಬರಲು ಕಾರಣ ಇಷ್ಟೇ, ಭಗವಂತನ ಹೆಸರಿನ ಮೇಲೆ ಈ ಸಂಸ್ಥೆ ಪ್ರಾರಂಭಗೊಂಡಿದೆ.
ಈ ಸಂಸ್ಥೆ ಉತ್ತರೋತ್ತರವಾಗಿ ಬೆಳೆದು ನಾಡಿನ ಜನತೆಗೆ ಉಪಯೋಗವಾಗಿ ಸಾವಿರಾರು ಕುಟುಂಬಗಳು ಉತ್ತಮ ರೀತಿಯಾಗಿ ಬದುಕಲಿ ಎಂದು ಶುಭ ಕೋರುವುದಾಗಿ ಪೂಜ್ಯರು ಮನದುಂಬಿ ಹರಸಿದರು.
ಆಗಿದೆ ಅಂದ್ರೆ ನಿಮ್ಗೆ ಹುಡುಕ್ಯಾಡಕ್ ಹೋಗಕ್ ಹತ್ತಂಗಿಲ್ಲ, ಅವ್ರ ಸಂಸ್ಥೆ ಇಲ್ಲಿದೆಯಾ ಅಂತ ಅವ್ರು ಹೇಳ್ಕೊಟ್ಟಿದಾರ. ನಾವೇನ್ ನುಂಗ ನುಂಗಿ ಮಾಡಿ ಅಲ್ಲಿ ಹೋಗಂಗಿಲ್ಲ. ಪರ್ಮನೆಂಟ್ ವಾಗಿ ಇಲ್ಲಿ ಸಂಸ್ಥಾ ಕಟ್ಟಿದ್ದೇವೆ. ಅದರಲ್ಲಿ 5ನೇ ಸಂಸ್ಥಾಗ ಓಪನಿಂಗ್. ನನಗೆ ದೀಕ್ಷೆ ತಗೊಂಡು 5 ವರ್ಷ ಆಯ್ತು, 5ನೇ ಸಂಸ್ಥಾ ಓಪನಿಂಗ್ ನನಗೆ ಕರ್ತಾರ. ಧರ್ಮಶ್ರೀ ಬಂದು ಆತ್ಮನ ಹೇಳೋ ತಾತ್ಪರ್ಯ ಏನಂದ್ರ, ಚೆನ್ನಾಗಿ ಸಂಸ್ಥಾ ನಡೆಸಿದರು. ಅವ್ರು ಎಲ್ಲರಿಗೂ ತಗೊಂಡ ನೀವು 50 ಇನ್ನೂ 25 ವರ್ಷಲೇ ಸುವರ್ಣ ಮಹೋತ್ಸವವನ್ನು ನಿಮ್ಮಿಂದ ಆಗಲಿ ಅಂತವನ್ನ ಭಾವನೆ ಆ ದಿನಾಚರಣ ಕಮಲದಲ್ಲಿ ಇಡ್ತೇವೆ. ಧರ್ಮಸ್ನಿ ಬಂದು ಆತ್ಮನ ಹೋಗೋತ್ನಾಗ ಅವನ್ನ.
ಈ ವೇಳೆ ಸಂಸ್ಥಾಪಕ ಅಧ್ಯಕ್ಷ ರವೀಂದ್ರ ಚೌಗ್ಲಾ, ಬಾಬಾಸಾಬ್ ಪಾಟೀಲ್, ಎಸ್ಬಿ ಲಠ್ಠೆ, ಆನಂದ್ ಚೌಗುಲಾ, ರಾಜೇಂದ್ರ ಸಾಗಾವೆ ಮಾತನಾಡಿದರು. ಅಧ್ಯಕ್ಷತೆಯನ್ನು ಅರಿಹಂತ್ ಸೌಹಾರ್ದ ಸಹಕಾರಿ ಸಂಘದ ಅಧ್ಯಕ್ಷ ಜೈಪಾಲ್ ಚೌಗ್ಲಾ ವಹಿಸಿದ್ದರು. ಸ್ಟ್ರಾಂಗ್ ರೂಮ್ ಉದ್ಘಾಟನೆಯನ್ನು ಮಾಜಿ ಶಾಸಕ ಹಾಗೂ ಉಗಾರ್ ಕಬ್ಬು ಬೆಳೆಗಾರರ ಸಂಘದ ಅಧ್ಯಕ್ಷ ಮೋಹನ್ ರಾವ್ ಶಹಾ ನೆರವೇರಿಸಿದರು. ಸೇಫ್ ಲಾಕರ್ ಅನ್ನ ಉಗಾರ್ ಶಾಖೆಯ ಅಧ್ಯಕ್ಷ ದಾದಾ ಚೌಗುಲೆ ಉದ್ಘಾಟಿಸಿದ್ರು. ಕಂಪ್ಯೂಟರ್ ಉದ್ಘಾಟನೆಯನ್ನ ಶೀತಲ್ಗೌಡ ಪಾಟೀಲ್ ನೆರವೇರಿಸಿದ್ರು. ಈ ವೇಳೆ ಅಧ್ಯಕ್ಷ ಜೈಪಾಲ್ ಚೌಗುಲೆ, ಉಪಾಧ್ಯಕ್ಷೆ ಶ್ರೀಮತಿ ಶ್ರುತಿ ಪಾಟೀಲ್, ಉಗಾರ್ ಶಾಖೆಯ ಸಲಹಾ ಸಮಿತಿ ಸದಸ್ಯರಾದ ದಾದಾ ಚೌಗುಲೆ, ಬಾಬು ಅಕ್ಕಿವಾಟೆ, ಶ್ರೇಣಿಕ್ ಹೊಸೂರೆ, ಶ್ರೀಮಂತ್ ಯರಂಡೋಲಿ, ವಿನೋದ್ ಖೋತ್, ಜೈಪಾಲ್ ಸಾಂಗಾವೆ, ಉಗಾರ್ ಶಾಖೆಯ ಶಾಖಾಧಿಕಾರಿ ಅಜಿತ್ ಕುಮಾರ್, ಸಪ್ತಸಾಗರ್, ಪ್ರಧಾನ ಕಚೇರಿ ಆಡಳಿತ ಮಂಡಳಿಯ ಸದಸ್ಯರಾದ ಬಾಬು ಚೌಗ್ಲೆ, ರವೀಂದ್ರ ಚೌಗುಲೆ, ಭರ್ಮಪ್ಪ ಚೌಗುಲೆ, ಬಸವರಾಜ್ ಪಾಟೀಲ್, ಪದ್ಮನಾಭ ಚೌಗುಲೆ, ಮಾಯಪ್ಪ ಹೊಳೆಪ್ಪಗೋಳ್, ಶ್ರೀಮತಿ ಪುಷ್ಪಾ ಚೌಗ್ಲಾ, ರಾಯಣ್ಣ ಭಂಗಿ, ಬಾಳಪ್ಪ ಸಂಕೇಶ್ವರಿ, ರಾಮಪ್ಪ ಗೋಟೂರಿ, ಭೂಪಾಲ್ ಚೌಗ್ಲಾ, ಬಾಹುಬಲಿ ನಾಗನೂರಿ, ಪ್ರಧಾನ ವ್ಯವಸ್ಥಾಪಕರಾದ ಆನಂದ ಚೌಗ್ಲಾ ಹಾಗೂ ಉಗಾರ್ ಶಾಖೆ ಸೇರಿದಂತೆ ಘಟಪ್ರಭಾ, hukkeri, ಮುಗಳಖೋಡ, ಗೋಡಗೇರಿ, ಉಗಾರ್ ಬುದ್ರುಕ್, ಚಿಕ್ಕೋಡಿ, ದರೂರ್, ಮುನವಳ್ಳಿ ಹಾಗೂ ಶೇಡಬಾಳ್ ಶಾಖೆಗಳ ಸಲಹಾ ಸಮಿತಿ ಅಧ್ಯಕ್ಷರುಗಳು, ಸದಸ್ಯರು, ಸಿಬ್ಬಂದಿ ವರ್ಗ ಮತ್ತು ಗ್ರಾಹಕರು ಉಪಸ್ಥಿತರಿದ್ದರು. ಸಿದ್ದಯ್ಯ ಹಿರೇಮಠ್, ಸತ್ಯಂ ನ್ಯೂಸ್, ಕಾಗವಾಡ್.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.